ಅಪ್ಪ ಬೆಳೆ ಏನೋ ಚೆನ್ನಾಗದೆ, ಆದ್ರೆ ಎರಡು ತಂಡಕ್ಕೆ ಆಗೋಯ್ತಲ್ಲಪ್ಪ.
ಅವ್ನು ಕೊಡೋವಾಗ ಏನೋ ಎರಡು ಥರ ಗಡ್ಡೆ ಕೊಟ್ಬಿಟ್ನಾ ಏನೋ, ನಂಗೂ ತಿಳಿಲ್ಲ.
ಹ್ಞೂ, ಎಲ್ಲ ಎರಡು ಥರ ಕೊಟ್ಬಿಟ್ಟವನಪ್ಪ ನೋಡು. ಇದು ಒಂಥರ, ಇದು ದಪ್ಪಗಡ್ಡೆ, ಆ ಕಡೆ ಇರೋದು ಸಣ್ಣ ಗಡ್ಡೆ.
ಓ ಇರ್ಲಿ ಬಿಡಪ್ಪ.
ಅಪ್ಪ ನೀನು ಮನ್ಕೋಗಿ ಊಟ ಎತ್ಕೊಂಬೋಗು, ನಾನು ಇಲ್ಲೇ ಕಾವಲಿರ್ತೀನಿ. ಹೋಗಪ್ಪ, ತಿರ್ಗಿ ಯಾರನ್ನ ಎತ್ಕೊಂಡು ಇಟ್ಕೊಂಡು ಹೊರಟೋತಾರ.
ಏ ಯಾರು ಬರ್ತಾರಪ್ಪ? ಅಲ್ಲಿ ಪೇಪರ್ ಇಟ್ಟು ನೋಡು, ಒಚ್ಚು ಹೋಗೋಣ ಮನೆಗೆ. ಯಾರು ಬರ್ತಾರೆ?
ಹೆಂಗೆ ಹೇಳ್ತೀಯಪ್ಪ? ಹಾಂ, ಹೆಂಗೆ ಹೇಳ್ತೀಯ? ಹೆಂಗು ಯಾರನ್ನೂ ನಂಬಕ್ಕಾಗಲ್ಲಪ್ಪ ಇವಾಗಿನ ಕಾಲದಾಗ.
ಏ ಇಲ್ಲ ಒಚ್ಚಪ್ಪ, ಪರವಾಗಿಲ್ಲ. ಬೆಳಗ್ಗೆ ಐದೂವರೆಗೆ ಬಂದ್ರಾಯ್ತು.
ಇವಾಗ್ ಗಡ್ಡೆ ಯಾವಾಗ ಹಾಕೋದಂತಪ್ಪ?
ಈ ಮೂರ್ನಾಲ್ಕು ದಿವಸ ಹೋಗ್ಲಿರೋ, ರೇಟು ಫ್ರೆಶ್ ಕಮ್ಮಿ ಅವೆ, ಆಮೇಲೆ ಹಾಕ್ಬಿಡೋಣ.
ಹ್ಞೂ ಸರಪ್ಪ, ಆಯ್ತು, ಇರ್ಲಿನಪ್ಪ.
ಹ್ಞೂ ಇರ್ಲಿ ಬಿಡಪ್ಪ, ನಡಿ ಹೋಗೋಣ.
ಆದ್ರೂ ನಂಗೇನೋ ಅನುಮಾನಪ್ಪ, ತುಂಬ ಹೋಗ್ತಾ ಇಲ್ಲ, ಯಾರನ್ನ ಎತ್ಕೊಂಡು ಹೋಗ್ಬಿಡ್ತಾರೇನೋ ಅಂತ.
ಏ ಎತ್ಕೊಂಡೋದ್ರೆ ಒಂದು ಮಕ್ಳು ಎರಡು ಮಕ್ಳು ಎತ್ಕೊಂಡೋದಾರ? ಹಾಂ
ಓ ಅದೇ ಅಷ್ಟು ಈಸಿಯಾಗಿ ಹೇಳ್ತಾ ಇದೆಯಾ, ಒಂದು ಮಕ್ಳು ಎರಡು ಮಕ್ಳು ಅಂತ? ನಾವು ಎಷ್ಟು ಕಷ್ಟಪಟ್ಟಿಲ್ಲ ಇಬ್ರು. ಹಾಂ.
ಇನ್ನೇನು ಮಾಡೋಕ್ಕಾಗ್ತದಪ್ಪ, ಇಲ್ಲೇನು ಕಾವಲು ಇರೋಕ್ಕಾಗ್ತದಾ? ಇದು ದಿನ ಬೇರೆ ಜನರ ವಹಿವಾಟು ಕಮ್ಮಿ, ಇರೋಕ್ಕಾಗಲ್ಲಪ್ಪ. ನಡಿ ನಡಿ ಮನ್ಕೋಗೋಣ, ದೇವ್ರು ಮಾಡ್ದಂಗಾಗ್ಲಿ,
ಹ್ಞೂ ಸರಿ ಪಾಪ.
ದೇವರೇ ದಿಕ್ಕು.
ಅಯ್ಯಪ್ಪ, ಯಾರು ಇಷ್ಟಪ್ಪ ಏಟಾಕಿದ್ ನಂಗ? ಏಯ್ ಸರೋಜೆ, ಸರೋಜೆ, ಏಯ್ ಯಾಕೋ ರಾಮು? ಹಾ ಯಾಕೋ? ಅಯ್ಯೋ ಅಯ್ಯೋ, ಇವನ್ಗೇನು ಬಂದಿರೋದು? ನನ್ನ ಗಂಡನ ಇವತ್ತೇನೋ ಅವ್ನ ಗತಿ ಮಾಡ್ಬಿಡ್ತಾನೆ ಇವನು. ಏಯ್ ಯಾವ ನಾನು ರಾಮ್ನ? ಯಾಕೋ ತೆಗೆದ್ ಬಿಟ್ರೆ ಈ ಕಡೆಯಿಂದ ಹೆಂಗಿರ್ಬೇಕು ನಿಂಕ? ದುರಂಕರನೇನೋ ನಿಂಕ? ತೆಗಿಯೋ ಕೋಲು, ತೆಗಿ ಕೋಲ. ಒತ್ತುಡ್ದಾಗಿಂದ ಇದೇ ರಾಗ ಇದೇ ಹಾಡಾಯ್ತಲ್ಲ ಇವಂದು. ಏಯ್ ಏನೋ ಮಗು, ಅಯ್ಯೋ ಪಾಪ ಅಂತಂದ್ರೆ ಏನ್ ತಲೆ ಮೇಲೆ ಕುತ್ಕೊಂತೀಯ? ನಡಿಯ ಇಲ್ಲಿಂದ. ಯಾರು ಹೇಳಿದ್ ನೀನ್ ಇಲ್ಲಿ ಬಂತ? ಯಾರು ಹೇಳಿದ್ದು? ಅಪ್ಪ ಸುನಂದಿ ನೀನು, ಸುನಂದಿ ನೀನು ಒತ್ತುಡ್ದಾಗಿಂದ ನಾನು ಕೇಳಿ ಕೇಳಿ ಕಿವಿಗಳಾಗ ರಕ್ತನೇ ಬಂದ್ಬಿಟ್ಟದು ಹೋಗತ್ತಾ. ಈಗೇನ್ ಬಂದಿರೋದು? ಅವಳ ಸವಾಸ ಯಾಕೆ ಮಾಡ್ತಾ ಇದೀಯ ನೀನು? ನಿಕೇನ್ ಬುದ್ಧಿ ಇಲ್ಲ? ಏಯ್ ಮುಚ್ಚು ಬೈ, ಮುಚ್ಚ ಬಾಯೆ, ನೋಡಿದ್ಯಾ ನೀನು? ಬೀಳ್ತಾ ಬೇಟಿಗಳು, ನಡಿಯ ಇಲ್ಲಿಂದ ನಡಿಯ. ಏಯ್ ಸಾವಿತ್ರಿ, ಎತ್ಕೊಂಡೋಗ, ಎತ್ಕೊಂಡೋಗ ಕುಕ್ಕೋಗ. ಸರೋಜಿ ಎತ್ಕೊಂಡೋಗ ಕುಕ್ಕು ಅಂತ ಹೇಳಿದವನ್ನ. ಒಂದು ಜಾಸ್ತಿ ಆಗೋಗುತ್ತೆ. ನಮ್ಮ ಅಪ್ಪನ ಉಪ್ಸಿ ತಲೆ ಮೇಲೆ ಇಟ್ಕೊಂಡು ನೋಡು, ಅದಕ್ಕೆ ಇವ್ನು ಜಾಸ್ತಿ ಆಗೋಗಿರೋದು. ಅದ್ರ ಕತೆ ಯಾಕೆ ಹೇಳ್ತೀಯಪ್ಪ, ಯಾಕೆ ಹೇಳ್ತೀಯ ಅದ್ರ ಕತೆ? ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾವನ ನಿಮ್ಮ ಅಪ್ಪನ ಇವನ್ನ. ಎತ್ಕೊಂಡೋಗು, ಎತ್ಕೊಂಡೋಗ. ಏಯ್ ನಡಿಯಲ್ಲ, ನಡಿಯ. ಬಿದ್ದಿರ ಬಿದ್ದಿರ. ಓಹೋ ಹೆಂಗ್ ಬರ್ತಾನ ಹಂಗೆ. ಜ್ವರ ತೆಗಿತಾ ಇನ್ನೇನು ಕೋಲಾಗ ಹಾಕಿದ್ರೆ ತೆಗ್ದಿರ್ತದ? ಏನು ಇವನು ಹೆಂಗ್ ಆಡ್ತಾನೆ? ಹಾಕಿಲ್ಲಂದು ಹಾಕು ಹೇಳ್ತೀನಿ ಸರಿಯಾಗಿ.
ನೋಡ್ತಾ ಇವನ್ಕ ಎಷ್ಟು ಏಟುಗಳು ಹಾಕಿದ್ರು ಬರ್ತಾ ಇರೋದು ಇವ್ನ್ ತಿರ್ಗಾ. ಇವನೇನ್ ಮೊಂಡೋನಪ್ಪ ಹಿಂಗಾಡ್ತಾನೆ? ಮೊಂಡಲ್ಲ ದುರಂಕರ. ಎತ್ಕೊಳಕ್ ಬಿಸಾಕು ಅಂತ ಹೇಳಿಲ್ಲ, ಬಿಸಾಕಿದ್ರು ಎದ್ದು ಬಂದವ್ ನೀನು. ಐ ಬರೋ ಬಾ, ಬಿಡ್ತೀನಿ ಬಾರೋ, ಬಿಡ್ತೀನಿ ಬಾ, ಬಿಡ್ಬೇಕಂತ ಬಿಡು. ಎಳ್ಕೊಂಡೋಗಿ ಅಂದ್ರೆ ಅವ್ನ್ ತಿರ್ಗಾ ಇಲ್ಲ ಬಿಟ್ಟಿದ್ಯಾ? ನಡಿಯೋ ನಡಿ ನಡಿಯೋ ಇಲ್ಲಿಂದ.
ರಾಮು, ರಾಮು,
ಲೇ, ನೀನು ನಾಳೆ ಇಷ್ಟೊತ್ತು ಎಲ್ಲನ ಕಾಡಾಗ ಬಿಟ್ಬಿಟ್ಟು ಬರ್ಲಿಲ್ಲ ಅಂತಂದ್ರೆ ನನ್ನ ಹೆಸರು ಬೇರೆ ಇಟ್ಕೊಂತೀನ. ನಿನ್ನ ಮಾತ್ರ ಈ ಮನೆಗೆ ಇಡ್ಸಲ್ಲ ನಾನು. ಕಾಡೋಗೋ ಎಲ್ಲನ ದೂರ ಪ್ಯಾಟಿಗೆ ಬಿಟ್ಬಿಟ್ಟು ಬಂದ್ಬಿಡ್ತೀನಿ. ಏನಾ ಈ ಕಾಟ ಕೊಡ್ತಾ ಇದೀಯಾ? ಹಾ ನೋಡ್ತಾ ಇರೋ, ನಿನ್ನ ಬಿಟ್ಬಿಟ್ಟು ಬರಿಲ್ಲ ಅಂದ್ರೆ ಅವಾಗ ಕೇಳು.
ರಾಮು, ಏನು ಮಾಡ್ತಾ ಇದೀಯಪ್ಪ ಇಲ್ಲಿ? ಇದೇನಾ ಕೋಲು?
ನೋಡಪ್ಪ ಹೆಂಗ್ ಹೊಡ್ದವನ್ ತಲೆಕ. ಹಾ
ರಾಮ್ ನೋಡ್ದ್ನಾ?
ಹ್ಞೂ
ಹಂಗೆಲ್ಲ ಹೊಡಿಬಾರ್ದಪ್ಪ, ದೊಡ್ಡಪ್ಪ ಅಲ್ಲ, ಹೊಡಿಬಾರ್ದು.
ಯಾವ ಹೇಳಿದ್ದು ಹೇಳ್ತಾನೆ.
ಅವ್ನಿಗೆ ಎರಡೆರಡು ಹಾಕ್ದೆ, ನೀನು ನಾಲ್ಕು ಎಟ್ಟು ತಿಂದೆ. ನಾನು ನೋಡ್ತಾ ಇದ್ದೀನಿ ಅಲ್ಲಿ ನಿಂತ್ಕೊಂಡು. ಏನಮ್ಮ ಸರೋಜಮ್ಮ? ಹಾಂ
ಅಲ್ಲ ಮಾವ, ನಮ್ಮ ಯಜಮಾನ್ ಮಲ್ಕೊಂಡಿದ್ರೆ ಕೋಲಾಗ ಬಂದು ಡಬ ಡಬ ಅಂತ ಹೊಡಿತಾವನೆ. ಅದೇ ಇಟ್ಟು ಮಗು ತಗ್ಲಿದಿದ್ರೆ ಏನಾಗ್ತಾಯಿತ್ತು ಮಗುವ?
ರಾಮು, ನಿನಗೆ ಬುದ್ಧಿ ಇಲ್ಲಪ್ಪ, ನಿನಗೆ ಬುದ್ಧಿ ಇಲ್ಲೋ? ನಾನೇನೋ ನೀನು ಬುದ್ಧಿವಂತ ಅನ್ಕೊಂಡಿದ್ದೆ, ಬುದ್ಧಿ ಇಲ್ಲ. ಇವಾಗಿನ ಕಾಲದಾಗ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಂತಾರಪ್ಪ, ನಿನ್ಗೇನು ಬುದ್ಧಿ ಇಲ್ಲ? ಹಾಂ, ಮಾಡಿದ್ರು ನಾವು ಮಾರಾಯ ಅಂತ ಅವರೇ ಮುಂದೆ ಅನುಭವಿಸ್ಕೊಂತಾರೆ. ನೀನು ಇವ್ರ ಹತ್ರ ಎಲ್ಲ ಯಾಕೆ ಏಟಿಗೆ ತಿಂತಾ ಇದೀಯಾ? ಹಾಂ, ಮನೆ ನಿಂದೇ ಸರಿ, ಜನ ನಿನ್ನೋರಲ್ಲ. ಹಾಂ, ನೀನೇನೋ ಒಳ್ಳೇದಕ್ಕಂತ ಮಾಡ್ತಾ ಇದೀಯಾ, ಅವ್ರು ತಿಳ್ಕೊಬೇಕಲ್ಲಪ್ಪ. ಅಷ್ಟು ಹೊಡೆದ್ರು ನೀನು ಸುಮ್ಮನೆ ಇದೆಯಲ್ಲ ನೀನು. ಅಳು ಬರ್ತಾ ಇಲ್ಲ ನಿಂಕ? ನೋವಾತಾ ಇಲ್ಲ? ಅಯ್ಯಮ್ಮನ ಅಷ್ಟು ಜೋರಾಗಿ ಹೊಡೆದ್ರು ಹಂಗೆ ಇದೆಯಲ್ಲ, ನೋವಾತಾ ಇಲ್ಲ ನಿಂಕ? ನಿಂದೇನಪ್ಪ ಮನೆ ನಿಂದೆ, ಜನ ನಿನ್ನೂರಲ್ಲಲ್ಲಪ್ಪ. ಹಾಂ, ನೀನೇನೋ ಅವ್ರಿಗೆ ಒಳ್ಳೇದಾಗ್ಲಿ ಅಂತೀಯ, ಅವ್ರು ತಿಳ್ಕೊಬೇಕಲ್ಲ. ಬಾ ನಾವು ಹೋಗೋಣ ಬಾ. ಅಲ್ಲಮ್ಮ, ಮಗು ಮೇಲೆ ಹಂಗೆ ಕೈ ಮಾಡ್ತೀಯಲ್ಲಮ್ಮ, ಅದು ಹೆಂಗಾನೋ ಮನ್ಸು ಬರ್ತೈತಮ್ಮ. ಹಾಂ, ನಿನ್ನ ಮಗುನ ಒಂದೇಟು ಹಾಕು ನೋಡೋಣ, ಒಂದೇಟು ಹಾಕು ನೋಡೋಣ ನೀನು.
ಅಯ್ಯೋ ಮಾವ, ಇದೊಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದಿ ಮಾವ. ಅಲ್ಲ ಮಲ್ಕೊಂಡಿದ್ದ ಮೇಲೆ ಬಂದು ದಬ ದಬ ಅಂತ ಕೋಲ್ ಎತ್ಕೊಂಡು ಹೋಯ್ತಾ ಇದ್ರೆ ಯಾರ ತಾನೇ ಸುಮ್ಮನೆ ಇರ್ತಾರೆ? ಅಪ್ಪ ನೀನೇ ಅವನ್ನ ಉಪ್ಸಿ ಉಪ್ಸಿ ತಲೆ ಮೇಲೆ ಇಟ್ಕೊಂಡಿದ್ಯಾ? ಎಲ್ಲಿಕ್ ಬೇಕೋ ಅಲ್ಲಿಕ್ ಬೇಕು ಮಕ್ಕಳನ್ನ. ಇವಾಗ ಹೆಂಗಾದ್ರೆ ಮುಂದೆ ಏನ್ ಗತಿ?
ಆಯ್ತಪ್ಪ, ಬೆಳೆದು ದೊಡ್ಡವರಾಗಿರೋ ನೀವೇ ತಪ್ಪುಗಳು ಮಾಡ್ತಾ ಇದ್ದೀರಿ, ಇನ್ನು ಎಳೆ ಮಗು ತಪ್ಪು ಮಾಡ್ತಿರ್ತದಾ? ಹಾಂ, ಅದ್ಯಾಕೆ ನೀನು ಹೋಯ್ತು ಅಂತ ಆಲೋಚನೆ ಮಾಡು. ಆಲೋಚನೆ ಮಾಡ್ದಿರನೇ ಮೇಲೆ ಮೆಚ್ಚುಗೆಗೋಸ್ಕರ ಕೂಗಾಡ್ಬೇಡ ನೀನು. ಬಾಯಿ ಮುಚ್ಕೊಂಡು ಮಲ್ಕೊಬೇಕು. ಸುಮ್ಮನೆ ಇರು ರಾಮು, ಸುಮ್ಮನೆ ಇರು, ಆಳ್ ಬಿತ್ಕೊಂಡು ಹೋಗ್ಕೊಳ್ಳಿ, ನಮ್ಗೇನಾಗಬೇಕು?
ಆ ಯಾಕಂದ್ರೆ ಮುಂಡೆ ಮಗನೇ, ಏನೋ ಮಾಡ್ತಾ ಇದೀಯ ನೀನು? ಏನ ಸುನಂದಿದ್ ನಿಂದು? ಹಾ, ಅವ್ನು ರಾಮ್ನ ಹೇಳ್ತಾವನಂತಂದ್ರೆ ಏನೋ ನಡೀತಾ ಇದೆ ಇಲ್ಲೇ. ನನ್ ಕೈಕಾಗ ನಾನು ಸಿಕ್ಕಬೇಕು, ಕತ್ತರ್ಸಾಕ್ಬಿಡ್ತೀನಿ ನಿನ್ನ ಅವಳನ್ನ ಇಬ್ಬರು. ಜೈಲ್ಗೆ ಹೋದ್ರು ಪರವಾಗಿಲ್ಲ ನಾನು. ಏಯ್ ಬಾಯ್ ಮುಚ್ಕೊಂಡಿರು. ಅವನೇನೋ ತಿಳಿದಿದ್ ಮಗು ಹಂಗೆ ಹೇಳ್ತಾನೆ ಅಂತಂದ್ರೆ ಹಾ ಅದಕ್ಕೆ ನೀನು ಹಂಗೆ ಕುಣಿತಾ ಇದೀಯಾ? ಅಲ್ಲ ಅಷ್ಟು ಏಟಿಗೆ ಹೊಡೆದ್ರು ಅವ್ನು ಬಂದವನೇ ಅಂತಂದ್ರೆ ಇಲ್ಲಿ ಏನೋ ನಡೀತಾ ಇದೆ ಅಂತ. ನನ್ ಕೈಗೆ ಸಿಕ್ಬೇಕು ಅವಾಗ ಅದೇ ನಿಂಕ. ಇವನ್ನ ಮನೆಗೆ ಇಕ್ಕೊಳೋದು ತಪ್ಪು.
ಇವ್ ನಮ್ಮ ಮನೆಯಿಂದ ಎಲ್ಲಾರು ದೂರ ಬಿಟ್ಬಿಟ್ಟು ಬರಬೇಕು. ಇಲ್ಲ ಅಂತಂದ್ರೆ ಇವನಿಂದ ನಂಗೆ ತೊಂದರೆನೇ. ಎಲ್ಲಿ ಬಿಟ್ಬಿಟ್ಟು ಬರೋದು ಇವನ್ನ? ಎಲ್ಲಾದ್ರೂ ದೂರ ಬಿಟ್ಬಿಟ್ಟು ಬರಬೇಕು. ತಿರುಗಿ ಮನೆಗೆ ಬರಕ್ಕೆ ಹಾಕ್ಕೊಡ್ತು, ಅಲ್ಲಿ ಬಿಟ್ಬಿಟ್ಟು ಬರ್ಬೇಕು ಇವನ್ನ. ಯಾವತ್ತಿದ್ರು ಇವನಿಂದ ನಂಗೆ ತೊಂದರೆನೇ. ಇವನು ಇಟ್ಕೊಡ್ದು ಇವನ್ನ. ಏನು ಬೇಕು ನಿಂಗೆ? ಏನು ಬೇಕು ಅವ್ರ ಸುದ್ದಿ ಎಲ್ಲ? ಎಲ್ಲರಿಗೂ ಏಟಿಗೆ ತಿಂತ ಇದೆಯಾ? ನಾನು ಹೊಟ್ಟೆ ಉರ್ಸಕ್ಕೆ ಹುಟ್ಟಿದ್ಯಲ್ಲ ನೀನು? ಅವ್ರ ಕೈಗೆಲ್ಲ ಏಟಿಗೆ ತಿಂತೀಯ, ಅವ್ರ ಕೈಗೆಲ್ಲ ಏಟಿಗೆ ತಿಂತೀಯ. ಏನ್ ಕೊನಿ ಬೇಕು ನಿಂಗೆ ಅವ್ರ ಸುದ್ದಿ ಎಲ್ಲ? ನಾನು ಯಾರೆಲ್ಲಾದ್ರೂ ಆಳ್ಬಿಟ್ಕೊಂಡು ಹೋಗ್ಕೊಂಡ್ಲೆ? ನಾನು ಹೊಟ್ಟೆ ಉರಿಸ್ತಾ ಇದೆಯಲ್ವ? ಬಿದ್ದಿರೋ ಬಾಯಿ ಮುಚ್ಕೊಂಡು ಯಾರೆಲ್ಲಾದ್ರೂ ಹೋಗ್ಕೊಂಡ್ಲೆ? ಯಾಕ ಬೇಕು ನಿಂಕ? ಓತಿಯಾ ಓತಿಯಾ? ಏಟಿಗೆ ತಿಂತೀಯ ಅವ್ರ ಕೈಗ? ಏಟಿಗೆ ತಿಂತೀಯಾ? ಆಚೆ ಸಭ ಏಟಿಗೆ ಕಲ್ದಿರ ನಿಂತ್ಕೊಂಡ ಇದೆಯಲ್ಲ, ನಿಂತ್ಕೊಂಡ ಇದೆಯಲ್ಲ, ನಿಂಗೆ ನೋವಾಗಲ್ಲ? ನಾನು ಎತ್ತೊಟ್ಟೆ ನಂಗೆ ಎಷ್ಟು ಹೊಟ್ಟೆ ಉರಿತದೆ ಅಂತ ನನಗೆ ತಿಳಿದು. ಓತಿ ಅವ್ರ ಸುದ್ದಿಗೆಲ್ಲ ನಾನು? ಯಾರು ಎಲ್ಲಾದ್ರೂ ಹೋಗ್ಕೊಳ್ಳಿ, ಹಾಲು ಬಿತ್ಕೊಂಡು ಹೋಗ್ಕೊಳ್ಳಿ. ನಿಂಗೆ ಯಾಕೆ ಬೇಕು? ನಿಂಗೆ ಯಾಕೆ ಬೇಕು? ಅವ್ರ ಸಂಸಾರ ಅವ್ರಿಷ್ಟ, ಮುಂದೆ ಅನ್ಭವಿಸ್ಕೊಂತಾರೆ ಬಿಡು. ಅವ್ರ ಹೆಂಡತಿಗೆ ಇಲ್ಲ, ನಿಂಗೆ ಯಾಕೆ ಹೋಗ್ಬೇಕು? ಓತಿ ಇನ್ನೊಂದ್ಸತೆ, ಓತಿ ಇನ್ನೊಂದ್ಸತೆ, ಓತಿನಾ? ಓತಿಯಾ? ಓತಿಯಾ? ಓತೇನೋ? ಓತಿಯಾ? ನೀನು ಬದುಕಿ ಕೊಡ್ತೀನಿ ನೀನು. ಸಾಯಿ ಸಾಯೋ, ಸತ್ತೋಗೋ ನಿನ್ನ. ಸತ್ತೋದ್ರೆ ಮನೆ ಮಂದಿಗೆಲ್ಲ ನೆಮ್ಮದಿ. ಹೋಗೋ ನೀನು. ನಿನ್ನಿಂದ ಈ ಮನೆಗೆ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತೆ, ನೆಮ್ಮದಿ ಇಲ್ದಂಗೆ ಆಗ್ತೈತೆ. ಯಾರು ಯಾರಿಂದನ ಹೋಗ್ಕೊಳ್ಳಿ. ನಿಂಗೇನಾಗ್ಬೇಕು? ಏನಾಗ್ಬೇಕು ನಿಂಕ ಹೇಳು. ಅಯ್ಯೋ, ಇಕ್ಕಂಬಿಟ್ಲಪ್ಪ ಮಗುನ, ಇಕ್ಕಂಬಿಟ್ಲು ಮಗುನ. ಬದುಕಿರ್ ಕುಡ್ದು ನೀನು, ಬದುಕಿರ್ ಕುಡ್ದು ನೀನು, ಬದುಕಿರ್ ಕುಡ್ದು. ಯಾರು ಏನಾನ ಮಾಡ್ಕೊಳ್ಳಿ, ಬಾಯಿ ಮುಚ್ಕೊಂಡಿರ್ಬೇಕು. ನೋಡ್ದ ಹೆಂಗ್ ಹೊಡೆದ್ಲ ಎಮ್ಮನು. ರಾಮು, ಬಾಪ ಇಲ್ಲೇ, ಬೈಲೆ. ಬರೋ ಬಾ, ಇಕ್ಕೊಂಬಿಡ್ತಾಳೆ ಬಾ ನೀನು ಎದೆ ಮೇಲೆ. ಅಳ್ಬೇಡ ಸುಮ್ಮನಿರು, ಅಳ್ಬೇಡ ಸುಮ್ಮನಿರು. ಯಾಕೆ ಬೇಕಪ್ಪ? ಸುಮ್ಮನೆ ಇರು. ಅವ್ರವ್ರು ಮಾಡಿದ್ದವ್ರವ್ರು ಅನ್ಭೋಗಿಸ್ತಾರೆ. ಹಾ, ಏನಕ್ಕೆ ಬೇಕಿದೆಲ್ಲ? ಇವಾಗ ಏಟಿಗೆ ತಿಂದಲ್ಲ ನೀನು, ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ? ನಡಿ ನಡಿ, ಮಲ್ಕ ನಡಿ. ತಿನ್ನಿಸ್ತೀನಿ ನಡಿ, ತಿನ್ನಿಸ್ತೀನಿ ನಡಿ. ಅಳ್ಕೊಡ್ತು ಸುಮ್ಮನೆ, ಅಳ್ಕೊಡ್ತು. ಮಾತಾಡ್ಸಬೇಡ ಇನ್ನೊಂದ್ಸತಿ ನನ್ನನ್ನ. ಅಮ್ಮ ಅಂತ ಕೂಗ್ಬೇಡ. ನಂಗೆ ಮಗನೇ ಇಲ್ಲ ಅಂತ ಅನ್ಕಂತೀನಿ. ಬೇಕಾಗಿಲ್ಲ ನಿನ್ನಂಕ, ಬೇಡ ನೀನು, ಬೇಡ. ಸುಮ್ಮನೆ ಅವಳ್ಕಂಗೆ ದುರಂಕಾರ ಜಾಸ್ತಿ ಅವಳ್ಕ. ಮುಂದುವರಿದು.